ಅಧಿಕಾರವನ್ನು ಪಡ್ಕೋಬೇಕು ಅಂತ ಮನೋಭಾವವನ್ನ ಯಾವತ್ತೂ ಕೂಡ ನಾನು ಮಾಡಿರ್ತಕ್ಕಂಥವ್ರು ಅಲ್ಲ ನೇರವಾಗಿ ಜನರಿಂದ ಪ್ರೀತಿ ಗಳಿಸಿ ಜನರಿಂದ ವಿಶ್ವಾಸವನ್ನು ಗಳಿಸಿ ಜನರ ಪ್ರೀತಿಯನ್ನು ಗಳಿಸಿ ಅಧಿಕಾರಕ್ಕೆ ಬಂದಿರ್ತಕ್ಕಂಥ ಮನೋಭಾವ ಇರ್ತಕ್ಕಂಥದ್ದು ಇತ್ತೀಚಿನ ಬೆಳವಣಿಗೆಗಳನ್ನ ನೀವು ನೋಡಿ ಗಮನಿಸ್ತಾ ಇದ್ದೀರ ವ್ಯಕ್ತಿಗತವಾಗಿ ಅಧಿಕಾರ ಇದೆ ಅಂತ ಹೇಳ್ಬೇಕಾದ್ರೆ ಮಾಡ್ಬೇಕು ಅಂತಕ್ಕಂಥ ಮನೋಭಾವವನ್ನು ಕೂಡ ಬೆಳೆಸ್ಕೊಂಡಿರ್ತಕ್ಕಂಥ ಜನ ಈ ಸಮಾಜದಲ್ಲಿದ್ದಾರೆ ಎಂಥ ಈ ಸಮಾಜದಲ್ಲಿ ನಾನು ಯಾವತ್ತೂ ಮೇಲ್ಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ ನೀವು ಮಾತ್ರ ಜೀವನದಲ್ಲಿ ಎಲ್ಲಾರು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ನೀವು ಅಧಿಕಾರ ಕೊಟ್ಟಿರ್ತಕ್ಕಂಥವ್ರು ನಿಮ್ಮಿಂದ ನಾವಂದ್ರೆ ಮಾತ್ರ ನಾವು ಉಳಿದ್ರೆ ನಾವು ಈ ಸಮಾಜದ ಸುಮಾರು ನಾವು ಬದುಕಲಿಕ್ಕೆ ಅವಕಾಶ ಇರುತ್ತೆ ನಾವೊಂದವರು ಯಾವನ್ನ ಈ ಸಮಾಜದಲ್ಲಿ ಬದುಕಿರ್ತಕ್ಕಂಥ ಒಂದೇ ಒಂದು ಸಣ್ಣ ಉದಾಹರಣೆ ಕೂಡಕ್ಕೆ ಸಾಧ್ಯ ಇಲ್ಲ ನೋಡ್ತೀವಿ ನಾವು ಎಷ್ಟು ದಿವಸ ಯಾರ್ಯಾರು ಅಲ್ಲ ಏನು ನಿಂದ್ರೆ ನಾವು ಕೂಡ ನೋಡ್ತೀವಿ ನನಗೆ ಅಧಿಕಾರ ಸಿಗಲಿಲ್ಲ ಅಂತ ವ್ಯಾಮೋಹ ಇಲ್ಲ ನನಗೆ ಅಧಿಕಾರ ವ್ಯಾಮೋಹ ಇಲ್ಲ ನಾನು ಅವ್ರಿಗೆ ಯಾರನ್ನ ಮಾಡಿ ಅಂತ ಇದ್ದೆ ನಾನು ಎಂಟಿ ಮಾಡಿ ಅಂತ ನಾನು ಹೇಳಿಲ್ಲ ಕೇಳಿಲ್ಲ ನಾನು ನನಗೆ ಬಂದಿದ್ದು ನಾನು ಎಂಟಿ ಮಾಡಕ್ ಬಿಡಲ್ಲ ಅಂತ ಅರ್ಜಿ ಆಗ್ತಾ ಈ ಸಮಸ್ಯೆ ಮಾಡಿದ್ರು ನೀವೆಲ್ಲ ತಿಳ್ಕೊಂಡಿದ್ದೀರ ಜನ ಎಷ್ಟೆಷ್ಟು ಮೋಸ ಮಾಡ್ತಾರೆ ಎಂಟಂತ ವಂಚಿದ್ರೆ ಅವ್ರು ಅಂತ ಹೇಳ್ಬಿಟ್ಟು ನೀವು ಅಗಲು ಧರೋಣೆ ಕೊಡು ಈ ಸಮಾಜದಲ್ಲಿ ಇರ್ತಕ್ಕಂಥದ್ದು ಅದು ಧರೋಣೆ ಕೊಡು ಏನಾದ್ರೂ ಮಾಡಿ ಅವ್ರು ತಗಿರಿ ಏನಾದ್ರೂ ಮಾಡಿ ಅವ್ರು ತಗಿ ನಮಗ ನನ್ ಐದ ಇಪ್ಪ ಜನ ಉಪಿಸಿ ನಾನು ಹೆಚ್ಚು ಅರ್ಜಿ ಹಾಕಿದ್ದ ಪಾಪ ಅವ್ರು ಆಗ್ತಿರ್ಲಿಲ್ಲ ಇವ್ರು ಬಂದ ಯಾರು ನಮ್ಮ ಗಗೇನವ್ರ ಮಗ ಶೇಖ್ರಿ ಪಾಪ ಮಾತಾಡಿದ್ದ ಮಗತ್ತವ್ರಿಗೆ ಮಾತಾಡಿದ್ದ ನನ್ನವ್ರಿಗೆ ಮಾತಾಡುತ್ತ ಅವ್ರ ಅವ್ರ ಕೇಳಿ ಅವ್ರು ಮಾಡ್ಕೊಡೋಣ ಅಂತ ಪ್ರಸ್ತಾಪ ಬಂದಿಟ್ಟಿದ್ದ ಅದನ್ನ ಮಾಡ್ಕೊಟ್ಟ ಹೇಳ್ತಿ ಅವ್ನು ಸರಿಯಾಗಿತ್ತ ಪಾಪ ಅವನು ನಾನು ಮಾತಾಡ್ಕೊಂಡು ಚೆನ್ನಾಗಿ ಅಂತ ಹೇಳಿ ಅಣ್ಣಾವ್ರು ಬೆಂಗಳೂರಿಗೆ ಕಳ್ಸ್ಕೊಂಡು ಅವ್ರನ್ನ ಅರ್ಜಿ ಹಾಕ್ಸ್ಬಿಟ್ಟು ತಿರ್ಗ ನನ್ನೇ ಸ್ವಾಸ ಮಾಡ್ಬಿಟ್ರಲ್ಲ ಈ ತರ ಬುದ್ಧಿ ಇರ್ತಕ್ಕಂಥವ್ರು ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗುತ್ತಾ ಇವತ್ತು ಅಧಿಕಾರ ಇದ್ದರೆ ಹೇಳಿಬೋದು ಬೇರೆ ಬರೀತಾರೆ ನಮಗೆಲ್ಲ ಕಾಯ್ತಕ್ಕಂಥ ಒಬ್ಬ ಇರ್ತಾರೆ ಇವೆಲ್ಲವನ್ನ ನೋಡಿ ನಮ್ಗೆ ಮಾರ್ಕ್ಸ್ ಹಾಕ್ತಾರೆ ಮಾರ್ಕ್ಸ್ ಹಾಕೋದಿಲ್ಲ ಬರುತ್ತೆ ಬಂದಂಗೆ ಇರಲ್ಲ ಮುಂದಿನ ತಿರುಗಾಡಿ ಅವು ಕೂಡ ನಮ್ಮ ಮುಂದೆ ಬರ್ತವೆ ಅಧಿಕಾರ ನಾವು ಯಾಕೆ ಹೇಳಿದ್ದಾರೆ ಅದಕ್ಕೆ ಅಧ್ಯಕ್ಷ ಆಗೋ ಕೊಡ್ತಾರಲ್ಲ ನಮ್ಮ ಅಮ್ಮನೆ ಅವ್ರು ಆಸ್ತಿ ಇದ್ರು ನಾನು ಮಾಡಲ್ಲ ನನಗೆ ಆ ಆಸಕ್ತಿ ಇಲ್ಲ ಅವ್ರ ಆಸಕ್ತಿ ಇಲ್ಲ ನನಗೆ ಬಂದಿದೆ ಯಾವಾಗ ಆರನ್ನ ಮಾಡ್ಕೊಳ್ತಕ್ಕಂಥದ್ದು ಕೂಡ ನನಗೆ ಗೊತ್ತಿದೆ ನಿಂದ ಇನ್ನೊಬ್ರು ನೆರಳಲ್ಲಿ ಇನ್ನೊಬ್ರು ಮನೆ ಬಾಕಿ ಹೋಗಿ ಟಿಕ್ಚರ್ ಆಗಿ ಅವ್ರ ಅಧಿಕಾರ ಕೊಡಿಸ್ತಕ್ಕಂಥ ದುಡ್ಡು ದುಡ್ಡುಗತಿ ನನಗೆ ಬಂದಿಲ್ಲ ಬಳಸ್ತೀನಿ ನನಗೆ ಬಂದಿದೆ ನನಗೆ ನನಗೆ ನಂದೇ ಆಗಿರ್ತಕ್ಕಂಥದಲ್ಲಿ ನಾನು ಚುನಾವಣೆ ಮಾಡಿರ್ತಕ್ಕಂಥದ್ದು ಹಿಂಬಾಗಿನಿಂದ ಯಾವತ್ತು ಕೂಡ ಚುನಾವಣೆ ಮಾಡಿರ್ತಕ್ಕಂಥದ್ದಲ್ಲ ನಾನು ಜನರ ಹಸಿರು ಮಾಡ್ತಿದೆ ನಾನು ಚುನಾವಣೆ ಹರಿಸಿರ್ತಕ್ಕಂಥದ್ದು ಕೆತ್ತಿರ್ತಕ್ಕಂಥವ್ರು ಆ ಯಾರಿಂದಲೂ ಕೂಡ ಕಳಿಸಿರ್ತಕ್ಕಂಥದ್ದಲ್ಲ ಅಥವಾ ತಲ್ಲಿರ್ತಕ್ಕಂಥದ್ದು ನಾನು ತೋರಿಸಿ ನಾನು ಸಾಕತ್ತಿರೋವರೆ ಆರು ಸಾವಿರ ಆರು ಐದು ಸಾವಿರ ಎರಡೂ ಸಾಕಿ ಆಚಾರ ಸಾಕು ಇಲ್ವಾ